ಎಲ್ಲರಿಗೂ ನಮಸ್ಕಾರ. KAS ಪೂರ್ವಭಾವಿ ಪರೀಕ್ಷೆ 2015 ಏಪ್ರಿಲ್ 19ರಂದು ನಡೆದ ಪೂರ್ವಭಾವಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸಾಮಾನ್ಯ ಅಧ್ಯಯನ ಪೇಪರ್ ಫಸ್ಟು. ಪ್ರಶ್ನೆ 1: 19ನೇ ಶತಮಾನದವರೆಗೆ ಭಾರತದಲ್ಲಿ ಪರಿಚಿತವಾಗಿದ್ದ ಅತಿದೊಡ್ಡ ಕಾಲುವೆಗಳ ಸಂಪರ್ಕ ಜಾಲವನ್ನು ನಿರ್ಮಿಸಿದ ಸುಲ್ತಾನ? ಆಪ್ಷನ್ 1 ಗಿಯಾಸುದ್ದೀನ್ ತುಘಲಕ್, ಎರಡನೆಯದು ಫಿರೋಜ್ ಶಾ ತುಘಲಕ್, ಮೂರನೇದು ಮೊಹಮ್ಮದ್ ಬಿನ್ ತುಘಲಕ್, ನಾಲ್ಕನೇದು ಅಲ್ಲಾವುದ್ದೀನ್ ಖಿಲ್ಜಿ. ಉತ್ತರ ಫಿರೋಜ್ ಶಾ ತುಘಲಕ್. ಪ್ರಶ್ನೆ 2: ಅಮೀರ್ ಖುಸ್ರೋ ದೆಹಲಿ ಸುಲ್ತಾನರ ಕಾಲದ ಶ್ರೇಷ್ಠ ಪರ್ಷಿಯನ್ ಕವಿ ಎಂದು ಗೌರವಿಸಲ್ಪಟ್ಟಿದ್ದಾನೆ. ಈ ಕೆಳಗಿನ ಯಾವ ಕೃತಿಯನ್ನು ಅವರು ಬರೆದಿಲ್ಲ? ಆಪ್ಷನ್ 1 ತಾರೀಖ್ ಇ ಫಿರೋಜ್ ಶಾಹಿ, ಎರಡನೆಯದು ಆಶಿಕಾ, ಮೂರನೇದು ಖಿರಾನ್ ಉಸ್ ಸದೇನ್, ನಾಲ್ಕನೇದು ಮಿಫ್ತಾ ಉಲ್ ಫುತುಹ್. ಉತ್ತರ ತಾರೀಖ್ ಇ ಫಿರೋಜ್ ಶಾಹಿ. ಪ್ರಶ್ನೆ 3: ಶಾತವಾಹನರ ಕಾಲದಲ್ಲಿ ನಗರಾಡಳಿತವು ಈ ಕೆಳಗಿನ ಯಾರ ಕೈಯಲ್ಲಿತ್ತು? ಆಪ್ಷನ್ 1 ನಿಗಮಸಭಾ, ಎರಡನೇದು ಆಗಮಸಭಾ, ಮೂರನೇದು ಸಮಿತಿ, ನಾಲ್ಕನೇದು ವಿಧಾತ. ಉತ್ತರ ನಿಗಮಸಭಾ. ಪ್ರಶ್ನೆ 4: ಈ ಕೆಳಗಿನ ಯಾವ ಯುದ್ಧಗಳು ಹುಮಾಯೂನನಿಗೆ ಸಂಬಂಧಿಸಿವೆ? ಆಪ್ಷನ್ 1 ಕಲಿಂಜರ್ ಯುದ್ಧ, ಎರಡನೇದು ಚುನಾರ್ ಯುದ್ಧ, ಮೂರನೇದು ಎರಡನೇ ಪಾಣಿಪತ್ ಯುದ್ಧ, ನಾಲ್ಕನೇದು ಹಲ್ದಿಘಾಟ್ ಯುದ್ಧ. ಉತ್ತರ 1 ಮತ್ತು 2, ಕಲಿಂಜರ್ ಯುದ್ಧ, ಚುನಾರ್ ಯುದ್ಧ. ಪ್ರಶ್ನೆ 5: ಗಗನ್ ಮಹಲ್ ಕಟ್ಟಡವು ಯಾವ ಮನೆತನದ ವಾಸ್ತುಶಿಲ್ಪಿಯ ಸಾಧನೆ? ಆಪ್ಷನ್ 1 ಆದಿಲ್ ಶಾಹಿಗಳು, ಎರಡನೇದು ಕುತುಬ್ ಶಾಹಿಗಳು, ಮೂರನೇದು ನಿಜಾಂ ಶಾಹಿಗಳು, ನಾಲ್ಕನೇದು ಬರೀದ್ ಶಾಹಿಗಳು. ಉತ್ತರ ಆದಿಲ್ ಶಾಹಿಗಳು. ಪ್ರಶ್ನೆ 6: ವಿಜಯನಗರ ಸಾಮ್ರಾಜ್ಯದ ಪ್ರಾಂತ್ಯಗಳನ್ನು ಹೀಗೆ ಕರೆಯಲಾಗುತ್ತಿತ್ತು. ಆಪ್ಷನ್ 1 ಸಂಸ್ಥಾನಗಳು, ಎರಡನೇದು ರಾಜ್ಯಗಳು, ಮೂರನೇದು ದೇಶಗಳು, ನಾಲ್ಕನೇದು ಪ್ರಾಂತ್ಯಗಳು. ಉತ್ತರ ರಾಜ್ಯಗಳು. ಪ್ರಶ್ನೆ 7: ಮಂತ್ರಿಮಂಡಲಕ್ಕೆ ಸಂಬಂಧಿಸಿದಂತೆ ಪ್ರಧಾನಮಂತ್ರಿಗಳಿಗೆ ಇರುವ ಈ ಕೆಳಕಂಡ ಅಧಿಕಾರಗಳ ಪೈಕಿ ಒಂದನ್ನು ತಪ್ಪಾಗಿ ಪಟ್ಟಿ ಮಾಡಲಾಗಿದೆ. ಆಪ್ಷನ್ 1 ಸಚಿವರು ತನ್ನೊಂದಿಗೆ ಸಹಕರಿಸುತ್ತಿಲ್ಲವೆಂದು ಅವರಿಗೆ ಕಂಡುಬಂದಲ್ಲಿ ಅಂಥ ಯಾವುದೇ ಸಚಿವರನ್ನು ವಜಾಗೊಳಿಸಬಹುದು. ಎರಡನೆಯದು, ಮಂತ್ರಿಮಂಡಲ ಸದಸ್ಯರನ್ನು ಪ್ರಧಾನಮಂತ್ರಿಗಳ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ. ಮೂರನೇದು, ಅವರು ಮಂತ್ರಿಮಂಡಲದ ಸದಸ್ಯರಿಗೆ ಖಾತೆಗಳನ್ನು ಹಂಚಿಕೆ ಮಾಡುವರು. ನಾಲ್ಕನೇದು, ಅವರು ಮಂತ್ರಿಮಂಡಲದ ಸಭೆಗಳ ಅಧ್ಯಕ್ಷತೆಯನ್ನು ವಹಿಸುವರು. ಉತ್ತರ ಸಚಿವರು ತನ್ನೊಂದಿಗೆ ಸಹಕರಿಸುತ್ತಿಲ್ಲವೆಂದು ಅವರಿಗೆ ಕಂಡುಬಂದಲ್ಲಿ ಅಂಥ ಯಾವುದೇ ಸಚಿವರನ್ನು ವಜಾಗೊಳಿಸಬಹುದು.
ಪ್ರಶ್ನೆ 8: ಭಾರತ ಸಂವಿಧಾನದ ಪೀಠಿಕಾ ಭಾಗದ ಮೂಲ ಒಕ್ಕಣೆಯ ಹೆಸರು? ಆಪ್ಷನ್ 1, ಸಂಯುಕ್ತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಎರಡನೆಯದು, ಸಾರ್ವಭೌಮ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಮೂರನೇದು, ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ನಾಲ್ಕನೇದು, ಸಂಯುಕ್ತ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಉತ್ತರ: ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಪ್ರಶ್ನೆ 9: ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಆಪ್ಷನ್ 1, IAS mandarin ಮಾದರಿಯ ನಾಗರಿಕ ಸೇವೆಯಾಗಿದ್ದು, ಸ್ಥೂಲವಾಗಿ ಇದನ್ನು ಬ್ರಿಟನ್, ಫ್ರಾನ್ಸ್ ಅಥವಾ ಜಪಾನ್ನಲ್ಲಿ ನಡೆಸುವ ಉನ್ನತ ಸೇವೆಗಳ ನೇಮಕಾತಿ ಪರೀಕ್ಷೆಯೊಂದಿಗೆ ಹೋಲಿಸಬಹುದಾಗಿದೆ. ಎರಡನೆಯದು, IAS ಅಧಿಕಾರಿಗಳನ್ನು ಕೇಂದ್ರ ಸರ್ಕಾರಕ್ಕೆ ಹಂಚಿಕೆ ಮಾಡಲಾಗುತ್ತದೆ ಮತ್ತು ರಾಜ್ಯದ ಭಾಷೆ, ರೂಢಿಗಳು, ಕಾನೂನುಗಳು ಇತ್ಯಾದಿಯಲ್ಲಿ ಅವರು ವಿಶೇಷ ಪರಿಣಿತಿಯನ್ನು ಹೊಂದುವ ಅಗತ್ಯವಿಲ್ಲ. ಉತ್ತರ: IAS mandarin ಮಾದರಿಯ ನಾಗರಿಕ ಸೇವೆಯಾಗಿದ್ದು, ಸ್ಥೂಲವಾಗಿ ಇದನ್ನು ಬ್ರಿಟನ್, ಫ್ರಾನ್ಸ್ ಅಥವಾ ಜಪಾನ್ನಲ್ಲಿ ನಡೆಸುವ ಉನ್ನತ ಸೇವೆಗಳ ನೇಮಕಾತಿ ಪರೀಕ್ಷೆಯೊಂದಿಗೆ ಹೋಲಿಸಬಹುದಾಗಿದೆ. ಪ್ರಶ್ನೆ 10: ರಾಷ್ಟ್ರೀಯ ಮಹಿಳಾ ಆಯೋಗ ಅಧಿನಿಯಮ 1990ರ ಅಡಿಯಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗವನ್ನು ಶಾಸನಾತ್ಮಕ ನಿಕಾಯವಾಗಿ ಜನವರಿ 1992ರಲ್ಲಿ ಸ್ಥಾಪಿಸಿದ ಉದ್ದೇಶ? ಆಪ್ಷನ್ 1, ಮಹಿಳೆಯರಿಗಾಗಿ ಇರುವ ಸಂವಿಧಾನಿಕ ಹಾಗೂ ಕಾನೂನಿನ ಭದ್ರತೆಗಳನ್ನು ಪರಿಶೀಲಿಸುವುದು. ಎರಡನೆಯದು, ಪರಿಹಾರಾತ್ಮಕ ಶಾಸನಬದ್ಧ ಲೆಜಿಸ್ಲೇಟಿವ್ ಪರಿಹಾರ ಕ್ರಮಗಳನ್ನು ಶಿಫಾರಸು ಮಾಡುವುದು. ಮೂರನೆಯದು, ಕುಂದುಕೊರತೆಗಳ ನಿವಾರಣೆಗೆ ಅನುವು ಮಾಡಿಕೊಡುವುದು. ನಾಲ್ಕನೆಯದು, ಮಹಿಳೆಯರ ಮೇಲೆ ಅಪರಾಧಗಳನ್ನು ಮಾಡುವ ಅಪರಾಧಿಗಳ ವಿರುದ್ಧ ನೇರ ಕ್ರಮ ಜರುಗಿಸುವುದು. ಉತ್ತರ: ಮೇಲಿನ ಎಲ್ಲವೂ. ಉತ್ತರ: ನಾಲ್ಕನೆಯದು, ಮಹಿಳೆಯರ ಮೇಲೆ ಅಪರಾಧಗಳನ್ನು ಮಾಡುವ ಅಪರಾಧಿಗಳ ವಿರುದ್ಧ ನೇರ ಕ್ರಮ ಜರುಗಿಸುವುದು. ಪ್ರಶ್ನೆ 11: ಭಾರತದ ಚುನಾವಣೆಗಳಿಗೆ ಸಂಬಂಧಿಸಿದಂತೆ ಈ ಮುಂದಿನ ಯಾವುದು ಸಾಂವಿಧಾನಿಕ ತತ್ವವಾಗಿದೆ? ಆಪ್ಷನ್ 1, ಸಂಸತ್ತು ಹಾಗೂ ರಾಜ್ಯಗಳ ವಿಧಾನಮಂಡಲ ಚುನಾವಣೆಯು ಪ್ರಮಾಣಾನುಸಾರ ಪ್ರಾತಿನಿಧ್ಯವನ್ನು ಆಧರಿಸಿದೆ. ಎರಡನೆಯದು, ಚುನಾವಣೆಯು ಪುರುಷ ವಯಸ್ಕರ ಮತಾಧಿಕಾರವನ್ನು ಆಧರಿಸಿದೆ. ಮೂರನೆಯದು, ಚುನಾವಣೆಗಳ ಸಂಬಂಧದ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಕಾನೂನು ಮಾಡುವ ಅಧಿಕಾರವು ರಾಜ್ಯ ವಿಧಾನಮಂಡಲಕ್ಕೆ ಮಾತ್ರ ಇದೆ. ನಾಲ್ಕನೆಯದು, ಯಾರೇ ವ್ಯಕ್ತಿಯನ್ನು ಅವಳ ಅವನ ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಇವುಗಳಲ್ಲಿ ಯಾವುದೇ ಒಂದರ ಆಧಾರದ ಮೇಲೆ ಚುನಾವಣಾ ಮತಪಟ್ಟಿಯಿಂದ ಹೊರಗಿಡತಕ್ಕದ್ದಲ್ಲ. ಉತ್ತರ: ಯಾರೇ ವ್ಯಕ್ತಿಯನ್ನು ಅವನ ಅವಳ ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಇವುಗಳಲ್ಲಿ ಯಾವುದೇ ಒಂದರ ಆಧಾರದ ಮೇಲೆ ಚುನಾವಣಾ ಮತಪಟ್ಟಿಯಿಂದ ಹೊರಗಿಡತಕ್ಕದ್ದಲ್ಲ.
ಪ್ರಶ್ನೆ 12. ಈ ಮುಂದಿನ ಹೇಳಿಕೆಗಳನ್ನು ಪರ್ಯಾಲೋಚಿಸಿ. ಆಪ್ಷನ್ 1, ಮೂಲ ರಚನಾ ಸಿದ್ಧಾಂತವನ್ನು ಸಂವಿಧಾನದಲ್ಲಿ ವ್ಯಾಖ್ಯಾನಿಸಲಾಗಿದೆ. ಎರಡನೆಯದು, ಸಂವಿಧಾನ ಹಲವು ನಿರ್ದಿಷ್ಟ ಮೂಲಭೂತ ಲಕ್ಷಣಗಳನ್ನು ಅನುಚ್ಛೇದ 368ರಡಿಯಲ್ಲಿ ತಿದ್ದುಪಡಿ ಮಾಡುವ ಅಧಿಕಾರ ಚಲಾಯಿಸುವುದರಿಂದ ಮಾರ್ಪಾಡು ಮಾಡಲಾಗದು. ಮೂರನೆಯದು, ಸಂವಿಧಾನದ ಎಲ್ಲ ಉಪಬಂಧಗಳನ್ನು ಸಂಸತ್ತು ತಿದ್ದುಪಡಿ ಮಾಡಬಹುದು ಹಾಗೂ ಅಂಥ ತಿದ್ದುಪಡಿಗಳಿಗೆ ನ್ಯಾಯಿಕ ಪರಿಶೀಲನೆ ಅನ್ವಯವಾಗತಕ್ಕದ್ದಲ್ಲ. ನಾಲ್ಕನೆಯದು, ಸಂವಿಧಾನದ ಮೂಲಭೂತ ಲಕ್ಷಣಗಳನ್ನು ಸರ್ವೋಚ್ಚ ನ್ಯಾಯಾಲಯವು ಗೋಲಕನಾಥ ಪ್ರಕರಣದಲ್ಲಿ ಆಮೂಲಾಗ್ರವಾಗಿ ಪಟ್ಟಿ ಮಾಡಿದೆ. ಮೂಲ ರಚನಾ ಸಿದ್ಧಾಂತದ ಸಂದರ್ಭದಲ್ಲಿ ಮೇಲಿನ ಯಾವ ಹೇಳಿಕೆ ಸರಿ? ಉತ್ತರ: ಸಂವಿಧಾನದ ಎಲ್ಲ ಉಪಬಂಧಗಳನ್ನು ಸಂಸತ್ತು ತಿದ್ದುಪಡಿ ಮಾಡಬಹುದು ಹಾಗೂ ಅಂಥ ತಿದ್ದುಪಡಿಗಳಿಗೆ ನ್ಯಾಯಿಕ ಪರಿಶೀಲನೆ ಅನ್ವಯವಾಗತಕ್ಕದ್ದಲ್ಲ. ಪ್ರಶ್ನೆ 13. ಈ ಮುಂದಿನ ಹೇಳಿಕೆಗಳನ್ನು ಪರ್ಯಾಲೋಚಿಸಿ. ಒಂದನೆಯದು, ಹೇಬಿಯಸ್ ಕಾರ್ಪಸ್. ಇದು ವ್ಯಕ್ತಿಯೊಬ್ಬನು ಮತ್ತೊಬ್ಬ ವ್ಯಕ್ತಿಯನ್ನು ಬಂಧಿಸಿದಾಗ ಬಂಧಿತನನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂತೆ ಆ ವ್ಯಕ್ತಿಗೆ ಆದೇಶಿಸುವ ಸ್ವರೂಪವಾಗಿದೆ. ಎರಡನೆಯದು ಮ್ಯಾಂಡಮಸ್. ಇದರ ಪದಶಃ ಅರ್ಥ ಅಪ್ಪಣೆ, ಆದೇಶ. ಮೂರನೆಯದು ಸರ್ಶಿಯೋರರಿಯನ್ನು ಅಧೀನ ನ್ಯಾಯಾಲಯದ ಆದೇಶ ಅಥವಾ ನಿರ್ಧಾರವನ್ನು ರದ್ದುಗೊಳಿಸಲು ಹೊರಡಿಸಲಾಗುತ್ತದೆ. ನಾಲ್ಕನೆಯದು ಕೋ ವಾರಂಟೋ. ಅವನ್ನು ಅಧೀನ ನ್ಯಾಯಾಲಯವು ಅಧಿಕಾರಾತೀತ ಆದೇಶ ಅಥವಾ ನಿರ್ಧಾರ ಕೈಗೊಳ್ಳುವುದನ್ನು ಪ್ರತಿಬಂಧಿಸಲು ಹೊರಡಿಸಲಾಗುತ್ತದೆ. ಉತ್ತರ 1, 2, 3 ಸರಿಯಾಗಿವೆ. ಪ್ರಶ್ನೆ 14. ಈ ಮುಂದಿನ ಯಾವ ತುರ್ತು ಪರಿಸ್ಥಿತಿ ರೂಪವು ನಮ್ಮ ಸಂವಿಧಾನದಲ್ಲಿ ಗುರುತಿಸಲಾದ, ಮಾನ್ಯ ಮಾಡಲಾದ ರೂಪವಾಗಿಲ್ಲ? ಆಪ್ಷನ್ 1, ಯುದ್ಧ, ಬಾಹ್ಯ ಆಕ್ರಮಣ ಅಥವಾ ಶಸ್ತ್ರ ದಂಗೆಯ ಕಾರಣದಿಂದಾದ ತುರ್ತು ಪರಿಸ್ಥಿತಿ. ಎರಡನೆಯದು, ರಾಜ್ಯಗಳಲ್ಲಿ ಸಾಂವಿಧಾನಿಕ ಕಾರ್ಯತಂತ್ರದ ವಿಫಲತೆಯ ಕಾರಣದಿಂದಾದ ತುರ್ತು ಪರಿಸ್ಥಿತಿ. ಮೂರನೆಯದು, ನೈಸರ್ಗಿಕ ಅವಘಡದ ಕಾರಣದಿಂದಾದ ತುರ್ತು ಪರಿಸ್ಥಿತಿ. ನಾಲ್ಕನೆಯದು, ಹಣಕಾಸಿನ ತುರ್ತು ಪರಿಸ್ಥಿತಿ. ಉತ್ತರ: ನೈಸರ್ಗಿಕ ಅವಘಡದ ಕಾರಣದಿಂದಾದ ತುರ್ತು ಪರಿಸ್ಥಿತಿ. ಪ್ರಶ್ನೆ 15. ಭಾರತದ ನಾಗರಿಕರ ಸಾಮೂಹಿಕ ಸಮಾಜವಾದಿ ಆರ್ಥಿಕ ಧ್ಯೇಯೋದ್ದೇಶಗಳನ್ನು ಇದರಲ್ಲಿ ಸೇರಿಸಲಾಗಿದೆ. ಆಪ್ಷನ್ 1, ಮೂಲಭೂತ ಹಕ್ಕುಗಳು. ಎರಡನೆಯದು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಮೂರನೆಯದು, ಮೂಲಭೂತ ಕರ್ತವ್ಯಗಳು. ನಾಲ್ಕನೆಯದು, ಸಂವಿಧಾನದ ಪ್ರಸ್ತಾವನೆ. ಉತ್ತರ: ರಾಜ್ಯ ನೀತಿ ನಿರ್ದೇಶಕ ತತ್ವಗಳು.
ಪ್ರಶ್ನೆ 16. ಇಂತಹ ಸಂದರ್ಭದಲ್ಲಿ ಸಂಸತ್ತಿನ ಜಂಟಿ ಅಧಿವೇಶನವನ್ನು ಕರೆಯಲಾಗುವುದಿಲ್ಲ. ಆಪ್ಷನ್ 1 ಆಯವ್ಯಯ ಮಸೂದೆ, ಎರಡನೇದು ಹಣಕಾಸು ಮಸೂದೆ, ಮೂರನೇದು ಸಂವಿಧಾನ ತಿದ್ದುಪಡಿ ಮಸೂದೆ, ನಾಲ್ಕನೇದು ಸಾಮಾನ್ಯ ಮಸೂದೆ. ಸರಿಯಾದ ಉತ್ತರ 1, 2, 3. ಆಯವ್ಯಯ ಮಸೂದೆ, ಹಣಕಾಸು ಮಸೂದೆ, ಸಂವಿಧಾನ ತಿದ್ದುಪಡಿ ಮಸೂದೆ. ಪ್ರಶ್ನೆ 17. ಪೌರರ ಕೆಳಗಿನ ಹಕ್ಕುಗಳನ್ನು ಪರಿಶೀಲಿಸಿರಿ. ಆಪ್ಷನ್ 1 ಉಚಿತ ಕಾನೂನು ನೆರವಿನ ಹಕ್ಕು, ಎರಡನೇದು ಸಮಾನ ಕೆಲಸಕ್ಕೆ ಸಮಾನ ವೇತನದ ಹಕ್ಕು, ಮೂರನೇದು ಧರ್ಮಾರ್ಥ ಮತ್ತು ಧಾರ್ಮಿಕ ಉದ್ದೇಶಗಳಿಗಾಗಿ ಸಂಸ್ಥೆಗಳನ್ನು ಸ್ಥಾಪಿಸಿ ನಡೆಸುವ ಹಕ್ಕು, ನಾಲ್ಕನೇದು ಉತ್ತಮ ಜೀವನ ಮಟ್ಟದ ಹಕ್ಕು. ಉತ್ತರ 1, 2 ಮತ್ತು 4. ಉಚಿತ ಕಾನೂನು ನೆರವಿನ ಹಕ್ಕು, ಸಮಾನ ಕೆಲಸಕ್ಕೆ ಸಮಾನ ವೇತನದ ಹಕ್ಕು, ಉತ್ತಮ ಜೀವನ ಮಟ್ಟದ ಹಕ್ಕು. ಪ್ರಶ್ನೆ 18. ಭಾರತದ ರಾಜಕೀಯ ವ್ಯವಸ್ಥೆಯ ಕೆಲವು ಲಕ್ಷಣಗಳು ಸಂಯುಕ್ತ ಸರ್ಕಾರ ಪದ್ಧತಿಗೆ ಹೊಂದಿಕೊಳ್ಳುವುದಿಲ್ಲ ಎಂದು ಪರಿಗಣಿಸಲಾಗುತ್ತದೆ. ಈ ಕೆಳಗಿನವುಗಳನ್ನು ಪರಿಗಣಿಸಿರಿ. ಆಪ್ಷನ್ 1 ಕೆಲವು ಸಂದರ್ಭಗಳಲ್ಲಿ ರಾಜ್ಯಗಳ ಶಾಸನಗಳ ಮೇಲೆ ರಾಷ್ಟ್ರಪತಿಗೆ ಇರುವ ಸಂಪೂರ್ಣ ವೀಟೋ ನಿಷೇಧಾಧಿಕಾರ. ಎರಡನೆಯದು ತುರ್ತು ಪರಿಸ್ಥಿತಿಯ ವಿಧಿಗಳು. ಮೂರನೇದು ರಾಜ್ಯಗಳ ಗಡಿಗಳಲ್ಲಿನ ಬದಲಾವಣೆ. ನಾಲ್ಕನೇದು ಎಲ್ಲ ಅಧಿಕಾರಗಳು ಸಂವಿಧಾನದ ಅಧೀನಕ್ಕೆ ಒಳಪಟ್ಟಿರುವುದು. ಉತ್ತರ 1, 2, 3 ಸರಿಯಾಗಿವೆ. ಪ್ರಶ್ನೆ 19. ವಸಾಹತುಶಾಹಿ ಭಾರತದಲ್ಲಿ ಅರಸರ ಶ್ರೇಣಿಯಲ್ಲಿ ಮೈಸೂರು ಸಂಸ್ಥಾನದ ಸ್ಥಾನವು ಈ ರೀತಿಯದು. ಆಪ್ಷನ್ 1 31 ಬಂದೂಕ ಸಲಾಮಿನ ರಾಜ್ಯ, ಎರಡನೆಯದು 21 ಬಂದೂಕ ಸಲಾಮಿನ ರಾಜ್ಯ, ಮೂರನೇದು 19 ಬಂದೂಕ ಸಲಾಮಿನ ರಾಜ್ಯ, ನಾಲ್ಕನೇದು 17 ಬಂದೂಕ ಸಲಾಮಿನ ರಾಜ್ಯ. ಉತ್ತರ 21 ಬಂದೂಕ ಸಲಾಮಿನ ರಾಜ್ಯ. ಪ್ರಶ್ನೆ 20. 1930ರ ಏಪ್ರಿಲ್ನಲ್ಲಿ ಬೆಳಗಾಂನಲ್ಲಿ ಉಪ್ಪನ್ನು ಮಾರಿ ಉಪ್ಪಿನ ಕಾನೂನನ್ನು ಮುರಿದವರಾರು? ಆಪ್ಷನ್ 1 ಕಾರ್ನಾಡ್ ಸದಾಶಿವರಾವ್, ಎರಡನೇದು ಆರ್. ಆರ್. ದಿವಾಕರ್, ಮೂರನೇದು ಹನುಮಂತರಾವ್ ಕೌಜಲಗಿ, ನಾಲ್ಕನೇದು ಗಂಗಾಧರರಾವ್ ದೇಶಪಾಂಡೆ. ಉತ್ತರ ಗಂಗಾಧರರಾವ್ ದೇಶಪಾಂಡೆ. ಪ್ರಶ್ನೆ 21. ಕೇಂದ್ರ ಸರ್ಕಾರ ಸಂಗ್ರಹಿಸಿದ ಒಟ್ಟು ತೆರಿಗೆಯನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಡುವೆ ಹಂಚಿಕೆ ಮಾಡುವ ವಿಷಯದಲ್ಲಿ ರಾಷ್ಟ್ರಪತಿಯವರಿಗೆ ಯಾರು ಶಿಫಾರಸು ಮಾಡುತ್ತಾರೆ? ಆಪ್ಷನ್ 1 ಯೋಜನಾ ಆಯೋಗ, ಎರಡನೇ ಹಣಕಾಸಿನ ಆಯೋಗ, ಮೂರನೇದು ಭಾರತದ ಮಹಾಲೆಕ್ಕ ಪರಿಶೋಧಕ ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್, ನಾಲ್ಕನೇದು ಕೇಂದ್ರ ಸರ್ಕಾರ. ಉತ್ತರ ಹಣಕಾಸಿನ ಆಯೋಗ.
ಪ್ರಶ್ನೆ 22. ಮಾಪಿಳ್ಳ ದಂಗೆಯು ಡ್ಯಾಶ್ಗೆ ಸಂಬಂಧಿಸಿದುದಾಗಿದೆ. ಆಪ್ಷನ್ 1 ಬುಡಕಟ್ಟು ಜನರ ಅತೃಪ್ತಿ, ಎರಡನೆಯದು ರಾಷ್ಟ್ರೀಯವಾದಿಗಳ ಅತೃಪ್ತಿ, ಮೂರನೆಯದು ಸೈನಿಕರ ಅತೃಪ್ತಿ, ನಾಲ್ಕನೇದು ರೈತರ ಅತೃಪ್ತಿ. ಉತ್ತರ ರೈತರ ಅತೃಪ್ತಿ. ಪ್ರಶ್ನೆ 23. ನಾಗರಿಕ ಉಲ್ಲಂಘನಾ ಚಳವಳಿಯ ಅವಧಿಯಲ್ಲಿ ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಸ್ಥಳಗಳನ್ನು ತೆರಿಗೆಗೆ ಒಳಪಡದ ಪ್ರದೇಶವೆಂದು ಆಯ್ಕೆ ಮಾಡಲಾಯಿತು? ಆಪ್ಷನ್ 1 ಕಾರವಾರ, ಎರಡನೆಯದು ಸಿರಸಿ, ಮೂರನೇದು ಸಿದ್ದಾಪುರ, ನಾಲ್ಕನೇದು ಅಂಕೋಲ. ಉತ್ತರ ಅಂಕೋಲ. ಪ್ರಶ್ನೆ 24. ರೈತವಾರಿ ಪದ್ಧತಿಯು ಬ್ರಿಟಿಷ್ ಭಾರತದ ದಕ್ಷಿಣ ಭಾಗದಲ್ಲಿ ಪರಿಚಯಿಸಿದ ಭೂಮಿ ಕರ ನಿರ್ಧರಣೆ ಪದ್ಧತಿಯಾಗಿತ್ತು. ಇದಕ್ಕೆ ಕಾರಣ? ಆಪ್ಷನ್ 1 ಬ್ರಿಟಿಷ್ ಭಾರತದಲ್ಲಿ ಭೂಮಿ ಕಂದಾಯ ಸಂಗ್ರಹಣೆಯನ್ನು ಹೆಚ್ಚಿಸುವುದು, ಎರಡನೆಯದು ಭಾರತದ ಆರ್ಥಿಕತೆಯನ್ನು ಸುಧಾರಿಸುವುದು, ಮೂರನೆಯದು ಭೂಮಾಲೀಕರ ಮೇಲೆ ಹಿಡಿತ ಸಾಧಿಸುವುದು, ನಾಲ್ಕನೇದು ಕ್ಷಾಮಗಳ ಪುನರಾವೃತ್ತಿಯನ್ನು ತಡೆಯುವುದು. ಉತ್ತರ ಬ್ರಿಟಿಷ್ ಭಾರತದಲ್ಲಿ ಭೂಮಿ ಕಂದಾಯ ಸಂಗ್ರಹಣೆಯನ್ನು ಹೆಚ್ಚಿಸುವುದು. ಪ್ರಶ್ನೆ 25. ಭಾರತದ ರಾಷ್ಟ್ರೀಯತಾವಾದಿಗಳ ಚಳವಳಿಯ ಇತಿಹಾಸದಲ್ಲಿ ಲಾಹೋರಿನ ಕಾಂಗ್ರೆಸ್ ಅಧಿವೇಶನವು ಒಂದು ಹೆಗ್ಗುರುತು ಏಕೆಂದರೆ? ಆಪ್ಷನ್ 1 ಕಾಂಗ್ರೆಸ್ ಅಂತೂ ಇಂತೂ ಕೊನೆಯಲ್ಲಿ ಪೂರ್ಣ ಸ್ವರಾಜ್ ನಂಬಿಕೆಯನ್ನು ಮತ್ತು ತ್ರಿವರ್ಣ ಧ್ವಜವನ್ನು ಅಳವಡಿಸಿಕೊಂಡಿತು. ಎರಡನೆಯದು, ಅದು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ನ ನಡುವಿನ ಅಂತರದ ಸೇತುವೆ ನಿರ್ಮಿಸಿತು. ಮೂರನೆಯದು, ಅದು ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷಕ್ಕೆ ಒಂದು ಸಾಮಾನ್ಯ ವೇದಿಕೆಯನ್ನು ಒದಗಿಸಿತ್ತು. ಉತ್ತರ ಕಾಂಗ್ರೆಸ್ ಅಂತೂ ಇಂತೂ ಕೊನೆಯಲ್ಲಿ ಪೂರ್ಣ ಸ್ವರಾಜ್ ನಂಬಿಕೆಯನ್ನು ಮತ್ತು ತ್ರಿವರ್ಣ ಧ್ವಜವನ್ನು ಅಳವಡಿಸಿಕೊಂಡಿತ್ತು. ಪ್ರಶ್ನೆ 26. ಭಾರತದಲ್ಲಿ ಕಂಪನಿ ರಾಜ್ಯದ ಚರಿತ್ರೆಯಲ್ಲಿ 1813ರ ಸನದು ಅಧಿನಿಯಮ ಒಂದು ಮುಖ್ಯ ಹೆಗ್ಗುರುತು ಏಕೆಂದರೆ? ಆಪ್ಷನ್ 1 ಈ ಅಧಿನಿಯಮವು ಭಾರತದಲ್ಲಿ ಕಂಪನಿ ಹೊಂದಿದ್ದ ಭಾರತೀಯ ಪ್ರಾಂತ್ಯಗಳ ಮೇಲೆ ಬ್ರಿಟಿಷ್ ಸಿಂಹಾಸನದ ಸಾರ್ವಭೌಮತ್ವವನ್ನು ಖಾತರಿಪಡಿಸಿತು. ಎರಡನೆಯದು, ಈ ಅಧಿನಿಯಮವು ಕಂಪನಿಯ ವ್ಯಾಪಾರ ಏಕಸ್ವಾಮ್ಯಕ್ಕೆ ಅಂತ್ಯ ಹಾಡಿತು. ಮೂರನೆಯದು, ಈ ಅಧಿನಿಯಮವು ಭಾರತ ಹಾಗೂ ಚೀನಾದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರದ ಏಕಸ್ವಾಮ್ಯತೆಗೆ ಅವಕಾಶ ಕಲ್ಪಿಸಿತು. ನಾಲ್ಕನೆಯದು, ಈ ಅಧಿನಿಯಮವು ನಿಯಂತ್ರಣ ಮಂಡಳಿಗೆ ಕಂಪನಿಯ ಮೇಲೆ ಪೂರ್ಣ ಅಧಿಕಾರ ಮತ್ತು ಪ್ರಾಧಿಕಾರ ನೀಡಿತು. ಉತ್ತರ: ಈ ಅಧಿನಿಯಮವು ಭಾರತದಲ್ಲಿ ಕಂಪನಿ ಹೊಂದಿದ್ದ ಭಾರತೀಯ ಪ್ರಾಂತ್ಯಗಳ ಮೇಲೆ ಬ್ರಿಟಿಷ್ ಸಿಂಹಾಸನದ ಸಾರ್ವಭೌಮತ್ವವನ್ನು ಖಾತರಿಪಡಿಸಿತು. ಪ್ರಶ್ನೆ 27. ಮುಂದಿನವುಗಳನ್ನು ಸರಿಹೊಂದಿಸಿ. ಆಪ್ಷನ್ 1 ಬಂಜರು ವೃತ್ತ, ಡಿಪ್ರೆಷನ್. ಬಿ ಜ್ವಾಲಾಮುಖಿಗಳು, ಬಾಥೋಲಿತ್ಸ್. ಸಿ ಸುಣ್ಣಕಲ್ಲು.
ವಲಯಗಳು, ಪೋಲ್ಜೆ. ನಾಲ್ಕನೇದು ವೆದರಿಂಗ್, ಎಕ್ಸ್ಫೋಲಿಯೇಷನ್. ಪ್ರಶ್ನೆ 28. ಇಂಗ್ಲೆಂಡಿನಿಂದ ಭಾರತಕ್ಕೆ ಅಧಿಕಾರ ವರ್ಗಾಯಿಸಲು ಬಾಲ್ಕನ್ ಯೋಜನೆಯನ್ನು ರೂಪಿಸಿದವರು ಮತ್ತು ಸಲಹೆ ಮಾಡಿದವರು ಯಾರು? ಆಪ್ಷನ್ 1 ಕ್ಲೆಮೆಂಟ್ ಅಟ್ಲಿ, ಎರಡನೇದು ವೇವೆಲ್, ಮೂರನೇದು ಚರ್ಚಿಲ್, ನಾಲ್ಕನೇದು ಮೌಂಟ್ ಬ್ಯಾಟನ್. ಉತ್ತರ ಮೌಂಟ್ ಬ್ಯಾಟನ್. ಕೆಳಗಿನ ಎರಡು ಪ್ರಶ್ನೆಗಳಿಗೆ ಪ್ರಶ್ನೆ ಸಂಖ್ಯೆ 29ರಿಂದ ಮತ್ತು 30 ನಿರ್ದೇಶನಗಳು. ಪ್ರತಿಪಾದನೆ ಎ ಮತ್ತು ಕಾರಣ ಆರ್ ಎರಡು ಹೇಳಿಕೆಗಳನ್ನು ಓದಿ. ಕೊಟ್ಟಿರುವ 1, 2, 3 ಅಥವಾ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿರಿ. ಆಪ್ಷನ್ 1 ಎ. ಎ ಮತ್ತು ಆರ್ ಇವೆರಡೂ ಸರಿ ಮತ್ತು ಆರ್ ಎ ಯನ್ನು ವಿವರಿಸುತ್ತದೆ. ಎರಡನೆಯದು ಎ ಮತ್ತು ಆರ್ ಇವೆರಡೂ ಸರಿ, ಆದರೆ ಆರ್ ಎ ಯನ್ನು ವಿವರಿಸುವುದಿಲ್ಲ. ಮೂರನೇದು ಎ ಸರಿ, ಆದರೆ ಆರ್ ತಪ್ಪು. ನಾಲ್ಕನೇದು ಎ ತಪ್ಪು, ಆದರೆ ಆರ್ ಸರಿ. ಪ್ರಶ್ನೆ 29. ಪ್ರತಿಪಾದನೆ ಎ. ಸೌರ ಉಷ್ಣಶಕ್ತಿಯಿಂದ ರಾಸಾಯನಿಕ ಶಕ್ತಿಗೆ ಉಂಟಾಗುವ ಪರಿವರ್ತನೆಯ ಪ್ರಕ್ರಿಯೆಯನ್ನು ದ್ಯುತಿಸಂಶ್ಲೇಷಣಾ ಕ್ರಿಯೆ ಎಂದು ಕರೆಯುತ್ತಾರೆ. ಕಾರಣ ಆರ್. ಸ್ವಪೋಷಕಗಳು ಆಟೋಟ್ರೋಫ್ಗಳು ಕಾರ್ಬೋಹೈಡ್ರೇಟ್ಗಳನ್ನು ಉತ್ಪಾದಿಸುವುದಕ್ಕಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಪರಿವರ್ತಿಸಲು ಮತ್ತು ಅಂತಿಮವಾಗಿ ಜೀವಿಗಳ ಬೆಂಬಲಕ್ಕಾಗಿ ಇತರ ಜೀವರಾಶಿ ರಾಸಾಯನಿಕ ಅಣುಗಳನ್ನು ಉತ್ಪಾದಿಸಲು ಸೌರಶಕ್ತಿಯನ್ನು ಬಳಸುತ್ತವೆ. ಉತ್ತರ 1. ಸೌರ ಉಷ್ಣಶಕ್ತಿಯಿಂದ ರಾಸಾಯನಿಕ ಶಕ್ತಿಗೆ ಉಂಟಾಗುವ ಪರಿವರ್ತನೆಯ ಪ್ರಕ್ರಿಯೆಯನ್ನು ದ್ಯುತಿಸಂಶ್ಲೇಷಣಾ ಕ್ರಿಯೆ ಎಂದು ಕರೆಯುತ್ತಾರೆ. ಪ್ರಶ್ನೆ 30. ಪ್ರತಿಪಾದನೆ ಎ. ಓಝೋನ್ ಪದರವು ತೀವ್ರ ಹಾನಿಯುಂಟುಮಾಡುವ ಸೌರ ವಿಕಿರಣದ ಹೆಚ್ಚಾದ ಪ್ರಮಾಣದಿಂದ ಭೂಮಿಯನ್ನು ರಕ್ಷಿಸುತ್ತದೆ. ಕಾರಣ ಆರ್. ಓಝೋನ್ ರಂಧ್ರವನ್ನು ಅಂಟಾರ್ಟಿಕಾ ಖಂಡದ ಮೇಲೆ ಪತ್ತೆ ಮಾಡಲಾಗಿದೆ. ಉತ್ತರ ಓಝೋನ್ ರಂಧ್ರವನ್ನು ಅಂಟಾರ್ಟಿಕಾ ಖಂಡದ ಮೇಲೆ ಪತ್ತೆ ಮಾಡಲಾಗಿದೆ. ಪ್ರಶ್ನೆ 31. ಸವನ್ನಾ ಬಯೋಮ್ನ ಪ್ರಮುಖ ಹವಾಮಾನ ಗುಣಲಕ್ಷಣಗಳೆಂದರೆ? ಆಪ್ಷನ್ 1 ಈ ಬಯೋಮ್ ಆಫ್ರಿಕಾ ಮತ್ತು ದಕ್ಷಿಣ ಅಮೆರಿಕದ ಸಮಶೀತೋಷ್ಣವಲಯದ ಆರ್ದ್ರ ಹವಾಮಾನದಲ್ಲಿ ಕಂಡುಬರುತ್ತದೆ. ಎರಡನೆಯದು, ತಿಂಗಳ ಸರಾಸರಿ ಉಷ್ಣಾಂಶವು 28 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು. ಮೂರನೆಯದು, ಸಾಮಾನ್ಯ ಮಳೆ 50 ಸೆಂಟಿಮೀಟರ್ನಿಂದ 100 ಸೆಂಟಿಮೀಟರ್. ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ. ಸರಿಯಾದ ಉತ್ತರ ಜಿ.
ಪ್ರಶ್ನೆ 32: ಮಂಗಳ ಗ್ರಹಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುವು ಸರಿಯಾಗಿವೆ? ಆಪ್ಷನ್ 1, ಮಂಗಳ ಗ್ರಹವನ್ನು ಕೆಂಪು ಗ್ರಹವೆಂದು ಸಹ ಕರೆಯುತ್ತಿದ್ದು, ಇದು ಭೂಮಿಯ ನೆರೆಯಲ್ಲಿರುವ ಒಂದು ಗ್ರಹ. ಎರಡನೆಯದು, ಇದು ಡೀಮೋಸ್ ಮತ್ತು ಕ್ಯಾಲಿಸ್ಟೋ ಎಂಬ ಎರಡು ಉಪಗ್ರಹಗಳನ್ನು ಹೊಂದಿದೆ. ಮೂರನೆಯದು, ಇದು ಮಾನವನಿಂದ ಅತಿ ಹೆಚ್ಚು ಶೋಧಿಸಲ್ಪಟ್ಟಿರುವ ಸೌರವ್ಯೂಹದ ಗ್ರಹ, ಭೂಮಿಯನ್ನು ಬಿಟ್ಟು. ನಾಲ್ಕನೆಯದು, ಇದು ಸೌರವ್ಯೂಹದ ಅತಿ ಚಿಕ್ಕ ಗ್ರಹ. ಉತ್ತರ 1 ಮತ್ತು 3 ಸರಿಯಾಗಿವೆ. ಪ್ರಶ್ನೆ 33: ಸಾಗರಗಳ ಗಾತ್ರಗಳ ಪ್ರಕಾರ ಆರೋಹಣ ಕ್ರಮದಲ್ಲಿ ಅವುಗಳ ಸರಿಯಾದ ಕ್ರಮ ಯಾವುದು? ಆಪ್ಷನ್ 1, ಹಿಂದೂ ಮಹಾಸಾಗರ, ಪೆಸಿಫಿಕ್, ಅಟ್ಲಾಂಟಿಕ್, ಆರ್ಕಟಿಕ್. ಎರಡನೇದು ಆರ್ಕಟಿಕ್ ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್, ಪೆಸಿಫಿಕ್. ಮೂರನೇದು ಆರ್ಕಟಿಕ್, ಅಟ್ಲಾಂಟಿಕ್, ಪೆಸಿಫಿಕ್, ಹಿಂದೂ ಮಹಾಸಾಗರ. ನಾಲ್ಕನೇದು ಅಟ್ಲಾಂಟಿಕ್, ಹಿಂದೂ ಮಹಾಸಾಗರ, ಆರ್ಕಟಿಕ್, ಪೆಸಿಫಿಕ್. ಉತ್ತರ ಆರ್ಕಟಿಕ್, ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್, ಪೆಸಿಫಿಕ್. ಪ್ರಶ್ನೆ 34: ಅಮೆರಿಕ ಸಂಯುಕ್ತ ಸಂಸ್ಥಾನ, ಕೆನಡಾಗಳ ಪಂಚ ಮಹಾಸಾಗರಗಳನ್ನು ನಕ್ಷೆಯಲ್ಲಿ 1, 2, 3, 4, 5 ಎಂದು ಗುರುತಿಸಲಾಗಿದೆ. ಇವುಗಳನ್ನು ಗುರುತಿಸಿ. ಆಪ್ಷನ್ 1 ಆಂಟೇರಿಯೋ, ಎರಡನೆಯದು ಇರಿ, ಮೂರನೆಯದು ಸುಪೀರಿಯರ್, ನಾಲ್ಕನೇದು ಹ್ಯೂರಾನ್, ಐದನೇದು ಮಿಚಿಗನ್. ಆಪ್ಷನ್ 2, ಒಂದನೇದು ಮಿಚಿಗನ್, ಎರಡನೇದು ಹ್ಯೂರಾನ್, ಮೂರನೇದು ಸುಪೀರಿಯರ್, ನಾಲ್ಕನೇದು ಇರಿ, ಐದನೇದು ಆಂಟೇರಿಯೋ. ಮೂರನೇದು ಆಪ್ಷನ್ 1 ಇರಿ, ಎರಡನೇದು ಆಂಟೇರಿಯೋ, ಮೂರನೇದು ಹ್ಯೂರಾನ್, ನಾಲ್ಕನೇದು ಸುಪೀರಿಯರ್, ಐದನೇದು ಮಿಚಿಗನ್. ನಾಲ್ಕನೇದು ಆಪ್ಷನ್ 1 ಹ್ಯೂರಾನ್, ಎರಡನೇದು ಸುಪೀರಿಯರ್, ಮೂರನೇದು ಇರಿ, ನಾಲ್ಕನೇದು ಆಂಟೇರಿಯೋ, ಐದನೇದು ಮಿಚಿಗನ್. ಸರಿಯಾದ ಉತ್ತರ ಮಿಚಿಗನ್, ಹ್ಯೂರಾನ್, ಸುಪೀರಿಯರ್, ಇರಿ, ಆಂಟೇರಿಯೋ. ಪ್ರಶ್ನೆ 35: ಭಾರತದ ಒಂದು ರಾಜ್ಯವು ಈ ಮುಂದಿನ ಗುಣಲಕ್ಷಣಗಳನ್ನು ಹೊಂದಿದೆ. ಆಪ್ಷನ್ 1, ಅದರ ಉತ್ತರ ಭಾಗ ಬಂಜರು ಮತ್ತು ಅರೆ ಬಂಜರು. ಎರಡನೆಯದು, ಅದರ ಮಧ್ಯಭಾಗವು ಹತ್ತಿಯನ್ನು ಉತ್ಪಾದಿಸುತ್ತದೆ. ಮೂರನೆಯದು, ವಾಣಿಜ್ಯ ಬೆಳೆಯ ಕೃಷಿ ಆಹಾರ ಪದಾರ್ಥ ಬೆಳೆಗಿಂತ ಹೆಚ್ಚು ಪ್ರಾಧಾನ್ಯವಾಗಿದೆ. ಸರಿಯಾದ ರಾಜ್ಯವನ್ನು ಆರಿಸಿ. ಆಪ್ಷನ್ 1 ತೆಲಂಗಾಣ, ಎರಡನೇದು ಗುಜರಾತ್, ಮೂರನೇದು ಕರ್ನಾಟಕ, ನಾಲ್ಕನೇದು ರಾಜಸ್ಥಾನ್. ಉತ್ತರ ಗುಜರಾತ್. ಪ್ರಶ್ನೆ 36: ವಾಯುಗುಣವನ್ನು ಕುರಿತ ಈ ಕೆಳಗಿನ ಹೇಳಿಕೆಗಳನ್ನು ಓದಿ. ಆಪ್ಷನ್ 1, ಮಳೆಯು ಚಳಿಗಾಲದಲ್ಲಿ ಅತಿ ಹೆಚ್ಚು ಕೇಂದ್ರೀಕೃತವಾಗಿರುವ ವಾಯುಗುಣ. ಎರಡನೇದು, ಪ್ರಪಂಚದಲ್ಲಿ ಜನರು ವಾಸಿಸುವ ಎಲ್ಲ ಭೂಖಂಡಗಳಲ್ಲಿಯೂ ಇದು ಕಂಡುಬರುವುದು.
ಮೂರನೇದು, ಇದು ಉಪ ಉಷ್ಣವಲಯದಲ್ಲಿ ಕಂಡುಬರುವುದು. ನಾಲ್ಕನೇದು, ಇದು ಜಾಗತಿಕ ಒತ್ತಡ ಪಟ್ಟಿಗಳ ಸ್ಥಳಾಂತರದೊಡನೆ ಸಂಬಂಧವನ್ನು ಹೊಂದಿದೆ. ಈ ವಾಯುಗುಣವು ಸಂಬಂಧಿಸಿರುವುದು: ಆಪ್ಷನ್ 1, ಉಷ್ಣವಲಯ ಮತ್ತು ಸಮಶೀತೋಷ್ಣವಲಯದ ಮರುಭೂಮಿ. ಎರಡನೆಯದು ಉಷ್ಣವಲಯದ ಹುಲ್ಲುಗಾವಲುಗಳು. ಮೂರನೆಯದು ಚೈನಾ ಮಾದರಿಯ ವಾಯುಗುಣ. ನಾಲ್ಕನೇದು ಮೆಡಿಟರೇನಿಯನ್ ವಾಯುಗುಣ. ಉತ್ತರ ಮೆಡಿಟರೇನಿಯನ್ ವಾಯುಗುಣ. ಪ್ರಶ್ನೆ 37. ದೇಶವನ್ನು ಅದರ ಪ್ರಮುಖ ಕಲ್ಲಿದ್ದಲು ನಿಕ್ಷೇಪ ವಲಯಗಳೊಂದಿಗೆ ಹೊಂದಿಸಿ ಮತ್ತು ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ದೇಶ: ಆಪ್ಷನ್ 1 USA Pittsburgh, B China Shaanxi, C Great Britain South Wales, D Japan Honshu. ಪ್ರಶ್ನೆ 38. 2014ರಲ್ಲಿ ಭಾರತದಲ್ಲಿ ಈ ಮುಂದಿನ ಯಾವ ಚಂಡಮಾರುತಗಳು, ಸೈಕ್ಲೋನ್ಗಳು ಉಂಟಾದವು? ಆಪ್ಷನ್ 1 ಹುಡ್ ಹುಡ್, ಎರಡನೇದು ಫೈಲಿನ್, ಮೂರನೇದು ನಿಲೋಫರ್, ನಾಲ್ಕನೇದು ಲೆಹರ್. ಉತ್ತರ ಹುಡ್ ಹುಡ್, ನಿಲೋಫರ್. ಪ್ರಶ್ನೆ 39. ವಿಶ್ವದ ಅತ್ಯಂತ ಉದ್ದದ ರೈಲ್ವೆ ರಸ್ತೆಗಳಲ್ಲಿ ಒಂದಾಗಿರುವ ಕೆನಡಿಯನ್ ಪೆಸಿಫಿಕ್ ರೈಲ್ವೆಯು ಈ ಮುಂದಿನವುಗಳಲ್ಲಿ ಯಾವುದಾಗಿದೆ? ಆಪ್ಷನ್ ಎ ವ್ಯಾಂಕೂವರ್ನಿಂದ ಸೇಂಟ್ ಜಾನ್ಸ್, ಎರಡನೇದು ಸಿಯಾಟ್ಲ್ನಿಂದ ಹ್ಯಾಲಿಫ್ಯಾಕ್ಸ್, ಮೂರನೇದು ಪ್ರಿನ್ಸ್ ರೂಪರ್ಟ್ನಿಂದ ಸೇಂಟ್ ಜಾನ್, ನಾಲ್ಕನೇದು ವ್ಯಾಂಕೂವರ್ನಿಂದ ಹ್ಯಾಲಿಫ್ಯಾಕ್ಸ್. ಉತ್ತರ ವ್ಯಾಂಕೂವರ್ನಿಂದ ಹ್ಯಾಲಿಫ್ಯಾಕ್ಸ್. ಪ್ರಶ್ನೆ 40. ರಾಷ್ಟ್ರೀಯ ಉದ್ಯಾನವನವನ್ನು ಅದರ ರಾಜ್ಯದೊಂದಿಗೆ ಹೊಂದಿಸಿ ಮತ್ತು ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಪಟ್ಟಿ 1 ರಾಜ್ಯ, ಪಟ್ಟಿ 2 ರಾಷ್ಟ್ರೀಯ ಉದ್ಯಾನವನ. ಆಪ್ಷನ್ 1 ಮೇಘಾಲಯ Balphakram, B Jharkhand Hazaribagh, C Arunachal Pradesh Namdapha, D Jammu Kashmir Hemis. Thank you.